ಕನಕಗಿರಿ ತಾಲೂಕಿನ ರೈತರು ಬೆಳೆದ ಬೆಳೆ ಭಾರೀ ಮಳೆಯಿಂದ ಬೆಳೆಗಳು ನಾಶವಾಗಿದ್ದು ಅದಕ್ಕೆ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ಕನಕಗಿರಿ ತಹಶೀಲ್ದಾರರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕನಕಗಿರಿ ತಾಲೂಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯಿಂದ ಮನವಿಯನ್ನ ಸಲ್ಲಿಸಿದರು ಮನವಿ ಸಲ್ಲಿಸಿದ ನಂತರದಲ್ಲಿ ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕ ಹಂಪೇಶ್ ಜಿ ಹರಿಗೋಲಾ ಮಾತನಾಡಿ ಕನಕಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕನಕಗಿರಿ ಹುಲಿ ಹೈದರ್ ನವಾಲಿ ಮುಸಲಾಪುರ ಕಲಕೇರಿ ಗೌರಿಪುರ ಮತ್ತು ಸುಳೇಕಲ್ ವ್ಯಾಪ್ತಿಯಲ್ಲಿ ಬರುವ ಇನ್ನಿತರ ಗ್ರಾಮಗಳಲ್ಲಿ ಮೆಕ್ಕೆಜೋಳ ಜೋಳ ಹತ್ತಿ ತೊಗರಿ ಏಕದಳ ದ್ವಿದಳ ಧಾನ್ಯಗಳು ಬೆಳೆದಿದ್ದು ಒಂದು ವಾರ ಬಿಟ್ಟು ಬಿಡದೆ ಸತತ ಸುರಿದ ಭಾರೀ ಮಳೆಗೆ ಸುಮಾರು ಆರುನೂರು ಎಕರೆ ರೈತರ ಬೆಳೆ ನಾಶವಾಗಿದೆ ಬೆಳೆ ನಾಶವಾದ ರೈತರಿಗೆ ಸರ್ಕಾರ ಪ್ರತಿ ಎಕರೆಗೂ ರು ಮೂವತ್ತು ಸಾವಿರದಂತೆ ಪರಿಹಾರ ಧನವನ್ನು ಘೋಷಣೆ ಮಾಡಬೇಕು ಎಂದು ಆಗ್ರಹಿಸಿದರು ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗದವರು ಕಂದಾಯ ಇಲಾಖೆಯ ಅಧಿಕಾರಿಗಳು ಸ್ಥಾನಿಕ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ನಷ್ಟವಾಗಿರುವ ಸುಮಾರು ಆರುನೂರು ಎಕರೆ ಭೂಮಿಯನ್ನು ಪರಿಗಣಿಸಿ ಪರಿಹಾರವನ್ನು ಘೋಷಣೆ ಮಾಡಿ ತಕ್ಷಣ ಪರಿಹಾರವನ್ನು ಒದಗಿಸಲು ಕ್ರಮ ವಹಿಸಬೇಕು ಹೇಳಿದರು ಈ ಸಂದರ್ಭದಲ್ಲಿ ಕೊಪ್ಪಳ ಜಿಲ್ಲಾ ಖಜಾಂಚಿ ಯಮನೂರಪ್ಪ ನಾಯಕ ಮತ್ತು ಸಂಚಾಲಕರಾದ ಜಮ್ಮಣ್ಣ ಸಿಂಗ್ರಿ ಹನುಮನಗೌಡ ಕನಕಗಿರಿ ತಾಲೂಕು ಸಂಚಾಲಕ ಮತ್ತು ಈರಪ್ಪ ನಾಯಕ ಗಶಾಲಿ ರಾಘವೇಂದ್ರ ಭಂಡಾರಿ ಮತ್ತು ಯಮನೂರಪ್ಪ ನಾಯಕ ಮತ್ತು ಈರಪ್ಪ ನಾಯಕ ಗಶಾಲಿ ಹನುಮನಗೌಡ ಅದಾಪುರ ಮತ್ತು ದುರ್ಗಪ್ಪ ಕೆಂಗೇರಿ ಹೊಸಳ್ಳಿ ಇಂದ್ರೇಶ್ ವಿಠಲಾಪುರ ಬಸವರಾಜ ಮುಸಲಾಪುರ ಚಾಂದ್ ಪಾಷಾ ಜಿಲ್ಲಾಧ್ಯಕ್ಷ ಕಟ್ಟಡ ಕಾರ್ಮಿಕರ ಮತ್ತು ಇತರೆ ನಿರ್ಮಾಣ ಸಂಘ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ವರದಿ ಶರಣಪ್ಪ ಗಂಗಾವತಿ ಟಿವಿ ಕೊಪ್ಪಳ ಅವರ ಮುಖ್ಯಮಂತ್ರಿಗಳಾದ ಕರ್ನಾಟಕ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಕೊಪ್ಪಳ ಜಿಲ್ಲಾ ಕಣಕಗಿರಿ ತಾಲೂಕಿನ ರೈತರ ಬೆಳೆದ ಬೆಳೆ ಭಾರಿ ಮಳೆಯಿಂದ ಬೆಳೆಗಳು ನಷ್ಟವಾಗಿದೆ ಅದಕ್ಕೆ ಪರಿಹಾರ ಕೊಡುವ ಬಗ್ಗೆ ಕೆ ಎಸ್ ಎಸ್ ಮನವಿ ಮೇಮಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ನಾನು ಹಂಪೇಟಿ ಹರಿಗೋಲ್ ಕರ್ನಾಟಕ ವಿಭಾಗಿ ಸಂಚಾಲಕರಾದ ಎಮ್ಮೂರಪ್ಪ ನಾಯಕ್ ಕೊಪ್ಪಳ ಜಿಲ್ಲಾ ಖಜೆನ್ಸಿ ಜಮ್ಮಣ್ಣ ಜಿಂಗ್ರಿ ತಾಲೂಕು ಸಂಚಾಲಕರಾದ ಅನುಗೌಡ ಕಣಗಿರಿ ತಾಲೂಕು ಸಂಚಾಲಕರಾದ ಈರಪ್ಪ ನಾಯಕ್ ಗಟಾಲಿ ರಾಘವೇಂದ್ರ ಭಂಡಾರಿ ಇದು ಮನವಿ ತಮ್ಮಲ್ಲಿ ಮನವಿ ಸಲ್ಲಿಸುವ ಸಲ್ಲಿಸುತ್ತಿದ್ದೇನೆ ಕೊಪ್ಪಳ ಜಿಲ್ಲಾ ಕಣಗಿರಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಕಣಕಿರಿ ಹುಲಿಯಾದ ನೌಲಿ ಮುಸಲಾಪುರ ಕಲಿಕೇರಿ ಗೌರಿಪುರ ಸುಳೇಕಲ್ ವ್ಯಾಪ್ತಿಯಲ್ಲಿ ಬರುವ ಇನ್ನಿತರ ಗ್ರಾಮಗಳಲ್ಲಿ ಮೆಕ್ಕೆಜೋಳ ಮತ್ತೆ ಹತ್ತಿ ತೊಗರಿ ಏಕದಳ ಕಿರುದಳ ಧಾನ್ಯಗಳು ಒಂದು ವಾರದಿಂದ ಬಿಟ್ಟು ಬಿಡದೆ ನಾಶವಾಗಿದೆ ಕರ್ನಾಟಕ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ರೈತರಿಗೆ ಪರಿಹಾರ ಧಾನ್ಯ ಮಾಡಬೇಕು ತಮ್ಮಲ್ಲಿ ವ್ಯಾಪ್ತಿಯಲ್ಲಿ ಬರುವ ಕೃಷಿ ಇಲಾಖೆ ಸಿಬ್ಬಂದಿಯ ವರ್ಗದವರು ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಾನಕ್ಕೆ ಸ್ಥಳ ಪರಿಶೀಲನೆ ಮಾಡಿ ಎಲ್ಲ ಬೆಲೆ ನಷ್ಟವಾಗಿರುವ ಸುಮಾರು ಆರುನೂರು ಎಕರೆ ಭೂಮಿಯನ್ನು ಪರಿಗಣಿಸಿ ಪರಿಹಾರವನ್ನು ಘೋಷಣೆ ಮಾಡಬೇಕೆಂದು ತಕ್ಷಣ ಪರಿಹಾರವನ್ನು ಒದಗಿಸಲು ಕ್ರಮ ವಹಿಸಬೇಕು ಮತ್ತು ರೈತರ ಅತಿ ಘೋಷ್ಣ ಅನೌಷ್ಣೆಯಿಂದ ನಷ್ಟ ಉಂಟಾಗಿದೆ ರೈತರ ಸಾಲವನ್ನು ಸಹ ಮುನ್ನ ಮಾಡಲು ಸಾಲವನ್ನು ಮಾಡಲು ಘೋಷಣೆ ಮಾಡಬೇಕೆಂದು ಕೆಡಿಎಸ್ಎಸ್ ಮನವಿ ಚಾಲಕರು ಗಂಗಾವತಿ ವೀರಪ್ಪ ನಾಯಕ್ ಜಿಲ್ಲಾ ಸಂಚಾಲಕರು ರಾಘವೇಂದ್ರ ಭಂಡಾರಿ ತಾಲೂಕು ಸಂಚಾಲಕರು ಹನುಗೌಡ ಆದಾಪುರ ಕಣಗಿರಿ ತಾಲೂಕು ಸಂಚಾಲಕರು ದುರುಗಪ್ಪ ಕೆಂಗೇರಿ ಹೊಸಳ್ಳಿ ಗಂಗಾವತಿ ತಾಲೂಕು ಸಂಚಾಲಕರು ಇಂದ್ರೇಶ್ ಕುಗಲಾಪುರ್ ಕಣಿಗಿರಿ ಸಂಪ ತಹಸಲ್ದಾರ್ವರಿಗೆ ರಾಘವೇಂದ್ರ ಬಂಡಾರಿಯವರು ಮೂರು ಸಾವಿರದ ಧನ್ಯವಾದಗಳು ಕರ್ನಾಟಕ ತನಿಖಾ ಸಮಿತಿ ಮನವಿಯನ್ನು ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾವು ನಾಲ್ಕು ಜಿ ಸರ್ಕಾರಕ್ಕೆ ಸಲ್ಲಿಸಬೇಕೆಂದು ನಮಗೆ ಮನವಿ ಪತ್ರ ಸಲ್ಲಿಸಿರುತ್ತಾರೆ ಒಂದಷ್ಟು ವಿವಿಧ ಮೂವತ್ತು ಸಾವಿರ ಹಾಗೂ ಎರಡನೇದು ರೈತರ ಕೃಷಿ ಸಾಲವನ್ನು ಮನ್ನಾ ಮಾಡಬೇಕೆಂದು ಮೂರನೇ ಮುಂದಿನ ದಿನದ ರೈತರಿಗೆ ಸರಬರ ಇ ಕ್ರಮ ವಹಿಸಬೇಕೆಂದು ಮಾತನಾಡುವ ರೈತರ ಸರಿಯಾದ ರೀತಿಯಲ್ಲಿ ಸಿಗುವಂತೆ ಸರ್ಕಾರ ಕ್ರಮ ವಹಿಸಬೇಕೆಂದು ವಂದನೆಗಳೊಂದಿಗೆ ವೀನಪ್ಪ ನಾಯ್ಕಾಗಿ ಚಾಲಕರು ಎರಡು ದಿನಾಂಕ ರಂದು ಮಾನ್ಯ ತಹಶೀಲ್ದಾರ್ ಸಾಹೇಬರಾಯ್ ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಪತ್ತಳ ಇವರಿಗೆ ಕಳಿಸಿಕೊಡಲಾಗಿದೆ ಜಯ ಹಿಂದ சர் பரிலே வீசணு பரிசாரி கர்நாடகா ಕೊಪ್ಪಳ ಜಿಲ್ಲಾ ಶಾಖೆ ಮತ್ತು ಕಲಗಿರಿ ತಾಲೂಕು ಶಾಖೆ ಇವತ್ತು ಮನಗಿರೆಯಲ್ಲಿ ಧಾರಾಕಾರ ಸುರಿದ ಮಳೆಗೆ ನಮ್ಮ ರೈತರು ಅತ್ತಿ ಜೋಳ ಮುಖ್ಯ ಮೆಕ್ಕೆಜೋಳ ಮತ್ತು ತೊಗರಿ ಈ ದ್ವಿದಳ ಧಾನ್ಯ ಮತ್ತು ಏಕದಳ ಧಾನ್ಯ ಬೆಳೆದಂತೆ ನಮ್ಮ ರೈತರು ಫಲವತ್ತಾದ ಭೂಮಿಯಲ್ಲಿ ಇವತ್ತೇನಪ್ಪ ಅಂದ್ರೆ ಅತಿವೃಷ್ಟಿ ಅನಾವೃಷ್ಟಿಯಿಂದ ಇವತ್ತು ಧಾರಾಕಾರ ಮಳೆ ಒಂದು ವಾರದ ಸರಾಗವಾಗಿ ಸುರಿದ ಕಾರಣ ರೈತರು ಇವತ್ತು ಎಲ್ಲ ಬೆಳೆ ನಷ್ಟ ಹೊಂದಿದ್ದಾರೆ ಆ ಬೆಳೆಗೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ರಾಜ್ಯ ಸರ್ಕಾರದಿಂದ ಸುಮಾರು ನಮ್ಮ ಕಣಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಆರು ನೂರು ಎಕರೆ ರೈತರ ಇವತ್ತು ಬೆಳೆ ನಷ್ಟ ಆಗಿದೆ ಆ ಬೆಳೆ ನಷ್ಟಕ್ಕೆ ಇವತ್ತು ರಾಜ್ಯ ಸರ್ಕಾರ ಪ್ರತಿ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಇವತ್ತು ರೈತರಿಗೆ ಪರಿಹಾರ ನೀಡಬೇಕು ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು ಇವತ್ತು ಬೆಳೆ ಪರಿಹಾರ ಹಾನಿಗೆ ಇರ್ತಕ್ಕಂಥ ಒಂದು ರೈತನ ಹೊಲದಲ್ಲಿ ಕಳಿಸಿ ಇವತ್ತು ವೀಕ್ಷಣೆ ಮಾಡಿ ಆ ರೈತನಿಗೆ ಇವತ್ತು ನ್ಯಾಯ ಕೊಡಿಸ್ಬೇಕು ಕೇವಲ ಏನಪ್ಪ ಅಂದರೆ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಬೇಕೇ ಬಿಟ್ಟು ಸರಿವು ಮಾಡ್ಕೊಂಡು ಬಂದು ಏ ಐವತ್ತು ಎಕರೆ ಅರವತ್ತು ಎಕರೆ ಭೂಮಿ ನಷ್ಟ ಆಗೈತೆ ಅಂತ ಹೇಳಿ ಕೇಳಿಸಿ ಇನ್ನು ಉಳಿದಂಥ ರೈತರಿಗೆ ಬಂದಂತ ರೈತರಿಗೆ ಅನ್ಯಾಯ ಮಾಡಬಾರ್ದು ಎಲ್ಲ ರೈತರಿಗೆ ನ್ಯಾಯ ಕೊಡಿಸುವ ಹೇಳುವ ಸಲುವಾಗಿ ಮತ್ತು ನಮ್ಮ ಬೇಡಿಕೆ ಕರ್ನಾಟಕ ದಲ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಕೆಯ ವತಿಯಿಂದ ಅನಿಗಿರಿ ತಹಶೀಲ್ದಾರ್ ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಬೆಳೆ ಹಾನಿ ನಷ್ಟ ಆಗಿದ ರೈತರು ಆ ರೈತರಿಗೆ ಸ್ವಲ್ಪ ಹತ್ತಿ ಜೋಳ ಮೆಕ್ಕೆಜೋಳ ತೊಗರಿ ಇನ್ನಿತರ ಧಾನ್ಯಗಳ ಇವತ್ತು ರೈತರು ಬೆಳೆದಿದ್ದಾರೆ ಧಾರಾಕಾರ ಮಳೆಯಿಂದ ಸುರಿದಂಥ ನಷ್ಟ ಆಗಿದೆ ರೈತರಿಗೆ ಆ ನಷ್ಟ ಆದಂತವರಿಗೆ ಪ್ರತಿ ಒಂದು ಎಕರೆಗೆ ಒಬ್ಬ ರೈತನಿಗೆ ಮೂವತ್ತು ಸಾವಿರ ರೂಪಾಯಿ ಅಂತೆ ಇವತ್ತಿನ ರಾಜ್ಯ ಸರ್ಕಾರ ನೀಡಬೇಕಂತ ಒತ್ತಾಯದ್ರ ಮೂಲಕ ನಮ್ಮ ಕರ್ನಾಟಕ ದಲಿತ ಸಂಘ ಸಮಿತಿ ಪ್ರೊಫೆಸರ್ ಬಿ ಸಾಕೆ ಇವತ್ತು ತಾಲೂಕಾ ಅಧ್ಯಕ್ಷರ ಹನುಮನ್ ಗೌಡ ನೇತೃತ್ವದಲ್ಲಿ ಹಾಗೂ ನಮ್ಮ ಕರ್ನಾಟಕ ದಲಿತ ಸಂಘ ಸಮಿತಿಯ ಜಿಲ್ಲಾ ಉಸ್ತುವಾರಿ ಯಮನರಪ್ಪ ನಾಯ್ಕ ಉಲೇ ಇದ್ರ ಮತ್ತು ಈರಪ್ಪ ಕಟ್ಟಾರಿ ಹಾಗೂ ಭಂಡಾರಿ ಮತ್ತು ನಮ್ಮ ತಾಲೂಕಾ ನಲವತ್ತು ತಾಲೂಕು ಸಂಘದ ಸಂಚಾಲಕರಾದ ಭಂಡಾರಿ ಮತ್ತು ತಾಲೂಕು ಸಂಚಾಲಕರಾದ ಸ ದುರ್ಗಪ್ಪ ಮತ್ತು ಇಲ್ಲೇ ಸ್ಥಳೀಯ ಹೋರಾಟಗಾರರಾದ ಸಣ್ಣದುರ್ಗಪ್ಪ ಮಳಕೆರೆ ಮತ್ತು ನಮ್ಮ ಕರ್ನಾಟಕ ಜಲ ಸಂಘ ಸಮಿತಿ ಗೋವಿಂದಪ್ಪ ಗದ್ವಲ್ ಮತ್ತು ನನ್ನ ಇರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕ ದಲ ಸಂಘ ಸಮಿತಿ ಎಲ್ಲ ಪದಾಧಿಕಾರಿಗಳು ಇವತ್ತು ರಾಜ್ಯ ಸರ್ಕಾರಕ್ಕೆ ಸಿದ್ದರಾಮಯ್ಯ ಒತ್ತಾಯದ ಮೂಲಕ ಮನೆ ಪತ್ರ ಕೊಡಲಾಗ್ತದೆ ಈ ಮನೆ ಪತ್ರವನ್ನು ಸಮ್ಮ ಸಣ್ಣಪ್ಪ ಸಣ್ಣ ಟಿ ಸಣ್ಣಪ್ಪ ಉಪ ತಹಸೀಲ್ದಾರ್ ಈ ಮನೆ ಪತ್ರ ಸ್ವೀಕಾರ ಮಾಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಇವತ್ತು ಸಲ್ಲಿಸಿ ಏನಪ್ಪ ಅಂದ್ರೆ ರೈತರಿಗೆ ನಿಜವಾದ ರೈತರಿಗೆ ಇವತ್ತೇನು ಪರಿಹಾರ ನೀಡಬೇಕಂತ ನಾವು ಮನೆ ಪತ್ರದ ಮೂಲಕ ಸಲ್ಲಿಸ್ತಿದ್ವಿ